ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಈ ದಿನ ನಾನು ಬಹಳ ವಿಭಿನ್ನವಾದ ಒಂದು ಕರೆನ್ಸಿ ಅಥವಾ ದುಡ್ಡು ಅಂತ ನೀವು ಅಂದ್ಕೊಳ್ಳಿ, ಕರೆನ್ಸಿ ಅಂತ ಅಥವಾ ಒಂದು ಅಮೂಲ್ಯವಾದ ವಸ್ತು ಅಂತ ಅನ್ಕೋಬಹುದು, ಅದರ ಬಗ್ಗೆ ಮಾತಾಡೋದಕ್ಕೆ ಇಚ್ಛೆ ಪಡ್ತೀನಿ. ಅದನ್ನು ನಾವು ಕಾಗ್ನೇಟಿವ್ ಕರೆನ್ಸಿ ಅಂತ ಕರಿತೀವಿ. ಸಾಮಾನ್ಯವಾಗಿ ಕರೆನ್ಸಿ ಅಂದಿದ ತಕ್ಷಣ ನಮಗೆ ಡಾಲರ್ಸ್ ಅನ್ಬೋದು, ರುಪೀಸ್ ಅನ್ಬೋದು, ಈ ಥರ ಯೋಚನೆ ಮಾಡ್ತೀವಿ ನಾವು ಕರೆನ್ಸಿ ಅಂತ. ಆದರೆ ಕಾಗ್ನೇಟಿವ್ ಕರೆನ್ಸಿ ಅನ್ನೋದು ನಮ್ಮ ಒಳಗಡೆ ಇರುವಂತಹ ಒಂದು ಅಮೂಲ್ಯವಾದ ಒಂದು ವಸ್ತು ಅಂತಲೇ ಹೇಳ್ಬಹುದು. ಬೇರೆ ಕರೆನ್ಸಿ ಬ್ಯಾಂಕಲ್ಲಿ ಇಟ್ಟಿರ್ತೀವಿ, ನಮಗೆ ಬೇಕಾದಾಗ ತಗೋಬೋದು, ಅದನ್ನ ನಾವು ಯಾವ ರೀತಿ ಬೇಕಾದರೂ ಖರ್ಚು ಮಾಡ್ಬೋದು. ಅಲ್ಲೂ ಅಷ್ಟೇ ಇಲ್ಲೂ ಅಷ್ಟೇ ಕಾಗ್ನೇಟಿವ್ ಕರೆನ್ಸಿ ಆಗ್ಬೋದು ಅಥವಾ ಬೇರೆ ಕರೆನ್ಸಿ ಆಗ್ಬೋದು. ಅದನ್ನು ಸರಿಯಾದ ಕ್ರಮದಲ್ಲಿ ನಾವು ಖರ್ಚು ಮಾಡಲಿಲ್ಲ ಅಂದರೆ, ಸರಿಯಾದ ರೀತಿಯಲ್ಲಿ ಬ್ಯಾಂಕ್ರಾಫ್ಟ್ ಅಂತ, ದಿವಾಳಿ ಅಂತಂತೀವಲ್ಲ, ಅದೇ ರೀತಿ ಕಾಗ್ನೇಟಿವ್ ಬ್ಯಾಂಕ್ರಾಫ್ಟ್ ಅಂತಲೂ ಅಂತಾರೆ. ನಾವು ಸರಿಯಾದ ರೀತಿಯಲ್ಲಿ ನಮ್ಮ ಮೆದುಳಿನಲ್ಲಿರುವ ಕರೆನ್ಸಿನ ಖರ್ಚು ಮಾಡದೆ ಹೋದರೆ ಮೆದುಳಿನ ಕಾಗ್ನೇಟಿವ್ ಬ್ಯಾಂಕ್ರಾಫ್ಟ್ ಅಥವಾ ಮೆದುಳಿನ ದಿವಾಳಿತನ ಅನ್ಬೋದು, ಅದು ಆಗುವ ಸಾಧ್ಯತೆ ಇದೆ. ಹಾಗಾದರೆ ಮೆದುಳು ದಿವಾಳಿ ಆಗುತ್ತಾ ಅಂತ ನಾವು ಯೋಚನೆ ಮಾಡಿದ್ರೆ ಕಾಗ್ನೇಟಿವ್ ಕರೆನ್ಸಿ ಅನ್ನೋದ್ರ ಬಗ್ಗೆ ಈ ದಿನ ನಾವು ಹೆಚ್ಚಿನ ಒಂದು ವಿವರಗಳನ್ನು, ಮಾಹಿತಿಯನ್ನು ಪಡೆದುಕೊಳ್ಳೋಣ. ಕಾಗ್ನೇಟಿವ್ ಕರೆನ್ಸಿ ಅನ್ನೋದು ನಮ್ಮ ಮೆದುಳಿನ ಒಂದು ಶಕ್ತಿ ಅಂತಲೇ ಹೇಳ್ಬಹುದು. ಅದನ್ನು ಸರಿಯಾದ ಕ್ರಮದಲ್ಲಿ, ಸಂದರ್ಭದಲ್ಲಿ, ಸರಿಯಾದ ವ್ಯಕ್ತಿಯ ಜೊತೆ ನಾವು ಅದನ್ನು ಬಳಕೆ ಮಾಡಿಕೊಂಡಾಗ ಅದ್ಭುತವಾದ ಫಲಿತಾಂಶವನ್ನು ನಾವು ಪಡಿಬಹುದು. ಆದರೆ ಇತ್ತೀಚಿನ ದಿನದಲ್ಲಿ ಜನ ಅವರ ಜೋಬಲ್ಲಿರುವ ದುಡ್ಡಿನ ಬಗ್ಗೆ ಬಹಳ ಮುತುವರ್ಜಿ ವಹಿಸ್ತಾರೆ. ಎಲ್ಲಿ ಎಷ್ಟು ಖರ್ಚು ಮಾಡಬೇಕು ಬೇಡ ಅಂತ ಯೋಚನೆ ಮಾಡ್ತಾರೆ. ಆದರೆ ಮೆದುಳಿನಲ್ಲಿರುವ ಒಂದು ಏನು ಕರೆನ್ಸಿ ಇದೆ ಅದನ್ನು ಬೇಕಾಬಿಟ್ಟಿ ಅದನ್ನು ಬಳಕೆ ಮಾಡ್ತಾ ಇದ್ದಾರೆ. ಹಾಗಾದರೆ ಯಾವ ರೀತಿ ನಾವು ನಮ್ಮ ಮೆದುಳಿನಲ್ಲಿರುವ ಕರೆನ್ಸಿಯನ್ನು ಸಂಪೂರ್ಣವಾಗಿ ಅದನ್ನು ಖರ್ಚು ಮಾಡಿಬಿಟ್ಟು ದಿವಾಳಿ ಆಗ್ತಾ ಇದ್ದೀವಿ ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ಮಲ್ಟಿ ಟಾಸ್ಕಿಂಗ್ ಅಂತ ಅನ್ಬಹುದು. ಮಲ್ಟಿ ಟಾಸ್ಕಿಂಗ್, ಅದರಲ್ಲೂ ಹೆಣ್ಣು ಮಕ್ಕಳು ಮಲ್ಟಿ ಟಾಸ್ಕರ್ಸ್ ಅಂತ ಗೊತ್ತಿದೆ ನಿಮಗೆ. ಅಂದರೆ ಮೂರ್ನಾಲ್ಕು ಕೆಲಸಗಳನ್ನು ಒಟ್ಟಿಗೆ ಮಾಡುವಂಥ ಶಕ್ತಿ ಹೆಣ್ಣು ಮಕ್ಕಳಿಗೆ ಇರುತ್ತೆ. ಅದನ್ನು ಕೆಲವು ಗಂಡಸರು ಸಹ ಬೆಳೆಸ್ಕೊಂಡಿರ್ತಾರೆ. ಆದರೆ ನಾವು ಮಲ್ಟಿ ಟಾಸ್ಕರ್ ಆದಾಗ ಏನಾಗುತ್ತೆ, ನಮ್ಮ ಕಾಗ್ನೇಟಿವ್ ಕರೆನ್ಸಿ ಬೇಗ ಖರ್ಚಾಗ್ತಾ ಇರುತ್ತೆ, ಅದು ಡಿಸ್ಚಾರ್ಜ್ ಅಂತ ಅನ್ಬೋದು, ಆ ಥರ ಆಗ್ತಿರುತ್ತೆ. ಏಕೆಂತಂದರೆ ನಮ್ಮ ಗಮನ ಮೂರ್ನಾಲ್ಕು ಕಡೆ ಇರುತ್ತೆ. ಹಾಗಾಗಿ ಮೂರ್ನಾಲ್ಕು ಕೆಲಸಗಳನ್ನು ಅಟ್ ಎ ಟೈಮ್ ಮಾಡಿ ಅದಾದ ಮೇಲೆ ತುಂಬ ಟಯರ್ಡ್ ಅಂತ ಅನಿಸುತ್ತೆ. ಅಂದರೆ ಮಂಕು ಕವ್ದಂಗೆ ಆಗುತ್ತೆ, ಬಾಡಿ ತುಂಬ ಸ್ಟ್ರೈನ್ ಆಗುತ್ತೆ, ಮೆದುಳು ಅಷ್ಟೇ, ಬುದ್ ದೇಹ ಮತ್ತು ಮನಸ್ಸು ಎರಡು ತುಂಬ ಟಯರ್ಡ್ ಅಂತ ಅನಿಸುತ್ತೆ. ಕಾರಣ ಆ ಕರೆನ್ಸಿನ ಸಂಪೂರ್ಣವಾಗಿ ಖರ್ಚು ಮಾಡಿಬಿಟ್ಟು ನಾವು ಬ್ಯಾಂಕ್ರಪ್ಟ್ ಥರ ಆಗ್ಬಿಟ್ಟಿರ್ತೀವಿ. ಹಾಗಾಗಿ ಮಲ್ಟಿ ಟಾಸ್ಕಿಂಗು ಎಲ್ಲಿ ಬೇಕು ಅಂಥ ಸಂದರ್ಭಕ್ಕೆ ಮಾತ್ರ ನಾವು ಮಲ್ಟಿ ಟಾಸ್ಕರ್ ಆಗಬೇಕು. ಒಂದು ಸಂದರ್ಭ ಬೆಳಗಿನ ಹೊತ್ತು ತುಂಬ ಕೆಲಸ ಇರುತ್ತೆ, ಬೆಳಗ್ಗೆ ಎಲ್ಲರೂ ಹೊರಡಬೇಕು ಅಂಥ ಸಂದರ್ಭದಲ್ಲಿ ಸ್ವಲ್ಪ ಮಲ್ಟಿ ಟಾಸ್ಕಿಂಗ್ ಮಾಡ್ಬೋದು. ನಂತರ ನಾವು ಒಂದು ರೆಸ್ಟ್ ಮಾಡಲೇಬೇಕಾಗುತ್ತೆ. ಸದಾಕಾಲ ನಾನು ಮಲ್ಟಿ ಟಾಸ್ಕರೇ ಆಗ್ತೀನಿ ಅಂದಾಗ ಇಲ್ಲಿ ಏನೋ ಒಂದು ಒಂದು ಮೆಸೇಜ್ ಕಳಿಸ್ತಾ ಇರ್ತಾರೆ, ನಂತರ ಇನ್ನೆಲ್ಲೋ ಒಂದು ಲ್ಯಾಪ್ಟಾಪಲ್ಲಿ ಇನ್ನೇನೋ ಒಂದು ಮಾಡ್ತಿರ್ತಾರೆ, ಇನ್ನೇನೋ ಬರೀತಿರ್ತಾರೆ. ಅಂದರೆ ಹಲವಾರು ಕೆಲಸಗಳನ್ನು ಮಾಡಬೇಕಾದ್ರೆ ಬ್ರೈನ್ಗೆ ತುಂಬ ಸ್ಟ್ರೈನ್ ಆಗ್ತಿರುತ್ತೆ. ಸೊ ಈ ಮಲ್ಟಿ ಟಾಸ್ಕಿಂಗ್ ಮಾಡಿದಾಗ ನಮ್ಮ ಕಾಗ್ನೇಟಿವ್ ಕರೆನ್ಸಿ ತುಂಬ ಖರ್ಚಾಗೋದು ಸಾಮಾನ್ಯವಾಗಿ ನಾವು ನೋಡೋಂಥದ್ದು. ಇದರ ಜೊತೆಗೆ ಇತ್ತೀಚಿನ ದಿನದಲ್ಲಿ ಯಾರಿಗೂ ಗೊತ್ತಾಗದೆ ಜನಸಾಮಾನ್ಯರು ಅವರ ಮೆದುಳಿನ ಶಕ್ತಿಯನ್ನು ಸಂಪೂರ್ಣವಾಗಿ ಕಳ್ಕೊತಾ ಇದ್ದಾರೆ. ನಿಜವಾಗ್ಲೂ ಇದರ ಒಂದು ಅಪಾಯದ ಅಪಾಯದಲ್ಲಿ ಇದ್ದೀವಿ ನಾವು ಅಂತೇಳಿ ಯಾರಿಗೂ ಗೊತ್ತಾಗ್ತಿಲ್ಲ. ಅದು ಯಾವುದು ಅಂತಂದರೆ ನಮ್ಮ ಸೋಷಿಯಲ್ ಮೀಡಿಯಾ ಸ್ಕ್ರಾಲಿಂಗ್. ಸೋಷಿಯಲ್ ಮೀಡಿಯಾದಲ್ಲಿ ನಾವೇನು ಮಾಡ್ತೀವಿ, ನಮಗೆ ಗೊತ್ತಿಲ್ಲದೆ ನಮ್ಮ ಜೋಬಲ್ಲಿರೋ ದುಡ್ಡು ಬಗ್ಗೆ ನಮಗೆ ಚಿಂತೆ ಇದೆ, ನಮ್ಮ ಬ್ಯಾಂಕಲ್ಲಿ ದುಡ್ಡು ಸೇಫ್ ಆಗಿದೆ ಅಂತ ನಾವು ಅನ್ಕೊಂತಿದ್ದೀವಿ. ಆದರೆ ನಮ್ಮ ಮೆದುಳಿನಲ್ಲಿರುವಂತಹ ದುಡ್ಡು ಅಥವಾ ಆ ಶಕ್ತಿ ಏನಿದೆ ಅದರ ಬಗ್ಗೆ ಯಾರಿಗೂ ಕಿಂಚತ್ತಾದರೂ ಅದರ ಬಗ್ಗೆ ಅರಿವಿಲ್ಲ. ಕಾರಣ ಏನಂತಂದರೆ ಸ್ಕ್ರಾಲಿಂಗ್ ನಾವು ಮಾಡಿದಾಗ ಸೋಷಿಯಲ್ ಮೀಡಿಯಾ ಒಂದು ಫೇಸ್ಬುಕ್ಕಲ್ಲಿ ಇರ್ತೀವಿ, ಅಲ್ಲೇನೋ ಸ್ಕ್ರಾಲ್ ಮಾಡ್ತೀವಿ, ತಕ್ಷಣ ಅಲ್ಲಿಂದ ಏನು ಮಾಡ್ತೀವಿ, ಟಿಕ್ ಟಾಕ್ ಹೋಗ್ತೀವಿ, ಅಲ್ಲಿಂದ ಇನ್ಸ್ಟಾಗೆ ಹೋಗ್ತೀವಿ, ಅಲ್ಲಿಂದ ಇನ್ಯಾವುದೋ ಒಂದು ವಾಟ್ಸಪ್ಗೆ ಹೋಗ್ತೀವಿ, ಅಲ್ಲಿಂದ ಇನ್ನೇನೋ. ಈ ಸ್ಕ್ರಾಲ್ ಮಾಡಿದಾಗ ಸಂಪೂರ್ಣವಾಗಿ ನಮ್ಮ ಮೆದುಳಿನಲ್ಲಿರುವ ಕಾಗ್ನೇಟಿವ್ ಕರೆನ್ಸಿ ಏನಿದೆ ಸಂಪೂರ್ಣವಾಗಿ ಡ್ರೈನ್ ಆಗಿ ನಷ್ಟ ಆಗ್ತಾ ಇರುತ್ತೆ. ಹಾಗಾಗಿ ಸೋಷಿಯಲ್ ಮೀಡಿಯಾನ ನಾವು ಬಳಕೆ ಮಾಡಬೇಕಾದ್ರೆ ಪ್ರತಿಯೊಬ್ಬರು ಇದು ತಲೆಯಲ್ಲಿರೋದು ದುಡ್ಡು ಅಂತಲೇ ಅನ್ಕೋಬೇಕು. ನಾನು ನನ್ನಲ್ಲಿರುವ ದುಡ್ಡನ್ನು ನಾನು ಯಾವ ರೀತಿ ಖರ್ಚು ಮಾಡಬೇಕು, ಈಗ ನಾನು ಮಾಡಬೇಕಾದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೋ ಒಂದು ವಿಷ ವಿಷಯವನ್ನು ನಾನು ನೋಡ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರೆ ಆ ವಿಷಯದಿಂದ ನನಗೆ ಏನಾದರೂ ಲಾಭ ಇದೆಯಾ ಅಂತ ನಾನು ಯೋಚನೆ ಮಾಡಬೇಕಾಗುತ್ತೆ. ಮುಂದಿನ ದಿನದಲ್ಲಿ ಈ ವಿಷಯವನ್ನು ನಾನು ನೋಡ್ತಾ ಇದ್ದೀನಿ, ಇದರಿಂದ ನನಗೆ ಯಾವ ರೀತಿಯ ಜ್ಞಾನ ಸಿಕ್ಕುತ್ತೆ, ನನಗೆ ಏನು ಲಾಭ ಆಗುತ್ತೆ. ಏಕೆಂದರೆ ನಾನು ಬಳಸ್ತಿರೋದು ಕಾಗ್ನೇಟಿವ್ ಕರೆನ್ಸಿ, ಅದು ದುಡ್ಡು, ಅದನ್ನು ನಾನು ಸುಮ್ಮ ಸುಮ್ಮನೆ ಅದನ್ನು ಬಳಕೆ ಮಾಡಬಾರ್ದು. ಹಾಗಾಗಿ ಆ ಕಂಟೆಂಟ್ ಏನಿದೆ ನನಗೆ ಅದರಿಂದ ಪ್ರಯೋಜನ ಇದೆಯಾ, ನನ್ನ ಕೆರಿಯರ್ಗೆ ಅದರಿಂದ ಅನುಕೂಲ ಇದೆಯಾ ಅಂತ ನಾನು ನೋಡಿ ಆ ಸೋಷಿಯಲ್ ಮೀಡಿಯಾದಲ್ಲಿ ಆ ಕಂಟೆಂಟನ್ನು ನಾನು ನೋಡಬೇಕು. ಇಲ್ಲ ಅದರಿಂದ ನನಗೆ ಏನೂ ಪ್ರಯೋಜನ ಇಲ್ಲ, ನಾನು ಟೈಮ್ ಪಾಸ್ಗೆ ಅದನ್ನ ನೋಡ್ತಾ ಇದ್ದೀನಿ ಅಂದರೆ ಖಂಡಿತ ಅದು ಒಂದು ಎಂಟರ್ಟೈನ್ಮೆಂಟಾರು ಆಗಿರಬೇಕು, ಅದರಿಂದ ನನಗೆ ಖುಷಿ ಆಗಬೇಕು, ನಗಾಡಬೇಕು, ಸಂತೋಷ ಪಡಬೇಕು, ಎಂಟರ್ಟೈನ್ಮೆಂಟ್ ಆದರೂ ಪರವಾಗಿಲ್ಲ. ಆದರೆ ಸುಮ್ಮನೆ ಯಾವುದೋ ಒಂದು ನ್ಯೂಸು, ಏನೋ ಒಂದು ಎಲ್ಲೋ ಯಾರನ್ನೋ ಅರೆಸ್ಟ್ ಮಾಡಿದ್ರು, ಇನ್ನೇನೋ ಒಂದು ಮಾಡ್ತಾ ಇದ್ದಾರೆ, ಇನ್ನೇನೋ ಒಂದು ಆಗ್ತಿದೆ, ಇದು ಈ ಕಂಟೆಂಟು ನನಗೆ ಅದಕ್ಕೂ ಸಂಬಂಧನೇ ಇಲ್ಲ, ಅಲ್ಲಿ ನನ್ನ ಇನ್ವಾಲ್ವ್ಮೆಂಟೇ ಇಲ್ಲ, ಅಲ್ಲಿ ನಾನು ಹೋಗಿ ನಾನು ಏನು ಮಾಡೋಕ್ಕೂ ಆಗೋದಿಲ್ಲ. ಆದರೆ ಕಂಟೆಂಟ ನೋಡ್ಬೇಕಾದ್ರೆ ನನ್ನ ಮೆದುಳಿನಲ್ಲಿ ಫೈರಿಂಗ್ ಆಗ್ತಾ ಇರುತ್ತೆ, ಬೀಟಾ ಫೈರಿಂಗ್ ಆಗುತ್ತೆ, ಆತಂಕ ಆಗ್ತಾ ಇರುತ್ತೆ ನನಗೆ. ನಾನು ಅಲ್ಲಿ ಇಲ್ಲದೆ ಹೋದರೂ ನನಗೆ ಅದು ಸಂಬಂಧಿಸಿದಂಥ ವಿಚಾರ ಆಗದೇ ಇದ್ದರೂ ಸಹ ನನಗೆ ಗೊತ್ತಿಲ್ಲದಂಗೆ ನನ್ನ ಮೆದುಳಿನಲ್ಲಿರುವ ಕರೆನ್ಸಿ ಏನಿದೆ ಖರ್ಚಾಗ್ತಾ ಬರುತ್ತೆ, ಡ್ರೈನ್ ಆಗಿ ಆಗಿ ಬ್ಯಾಟ್ರಿ ಖಾಲಿಯಾಗಿ ಚಾರ್ಜ್ ಹೊರ್ಟೋಯ್ತು ನಮ್ಮ ಮೊಬೈಲಲ್ಲಿ ಅಂತೀವಲ್ಲ, ಆ ಥರ ನಮ್ಮ ಬ್ರೈನಲ್ಲಿರುವ ಚಾರ್ಜ್ ಸಂಪೂರ್ಣವಾಗಿ ಹೋಗುತ್ತೆ. ಹಾಗಾಗಿ ಸ್ಕ್ರಾಲಿಂಗ್ನ ನಾವು ಆದಷ್ಟು ಅದನ್ನು ಕಡಿಮೆ ಮಾಡ್ಕೊಂಡ್ಲೇಬೇಕಾಗುತ್ತೆ. ಇದು ಬಹಳ ಮುಖ್ಯ. ಕಾಗ್ನೇಟಿವ್ ಕರೆನ್ಸಿ ಲಾಸ್ ಆಗುತ್ತೆ. ಇನ್ನೊಂದು ಬಹಳ ಪ್ರಮುಖವಾದದ್ದು ಫ್ರ್ಯಾಗ್ಮೆಂಟೆಡ್ ವರ್ಕ್ ಅಂತ ಕರಿತೀವಿ. ಅಂದರೆ ಕೆಲವರು ಏನು ಮಾಡ್ತಾರೆ, ಯಾವುದೋ ಒಂದು ಕೆಲಸನ ಒಂದು ಸ್ವಲ್ಪ ಮಾಡ್ತಾರೆ, ಅದನ್ನು ಬಿಡ್ತಾರೆ, ಇನ್ನೊಂದು ಕೆಲಸ ಕೈ ಹಾಕ್ತಾರೆ, ಅದು ಬಿಡ್ತಾರೆ, ಇನ್ನೊಂದಕ್ಕೆ ಹೋಗ್ತಾರೆ, ಯಾವುದನ್ನು ಸಂಪೂರ್ಣವಾಗಿ ಮಾಡೋದಿಲ್ಲ. ಇಲ್ಲೂ ಸಹ ನಮ್ಮ ಕಾಗ್ನೇಟಿವ್ ಕರೆನ್ಸಿ ಸಂಪೂರ್ಣವಾಗಿ ನಷ್ಟ ಆಗ್ತಾ ಬರುತ್ತೆ. ಹಾಗಾಗಿ ಕಾಗ್ನೇಟಿವ್ ಕರೆನ್ಸಿನ ಸರಿಯಾಗಿ ಬಳಕೆ ಮಾಡ್ಕೋಬೇಕು ಅಂದರೆ ಯಾವ ಒಂದು ಕೆಲಸ ತಗೊಂತೀವಿ ಸಂಪೂರ್ಣ ಅದನ್ನು ಮುಗಿಸ್ಬೇಕು, ನಂತರ ಇನ್ನೊಂದಕ್ಕೆ ಹೋಗಬೇಕು. ಕೆಲವರು ನಾವೇ ಮನೇಲಿ ನೋಡ್ಬೋದು, ಎಲ್ಲ ಕೆಲಸನೂ ಮಾಡ್ತಾ ಇರ್ತಾರೆ, ಆದರೆ ಯಾವುದೂ ಕಂಪ್ಲೀಟ್ ಆಗಿರಲ್ಲ. ಅದಾದ ನಂತರ ತುಂಬ ಟಯರ್ಡ್ ಅಂತ ಅನ್ಸುತ್ತೆ ಅವ್ರಿಗೆ. ಹಾಗಾಗಿ ಆದರೆ ಕೆಲವರು ಏನು ಮಾಡ್ತಾರೆ, ಸೀಕ್ವೆನ್ಷಿಯಲ್ ಆಗಿ ಮಾಡ್ತಾ ಬರ್ತಾರೆ, ಒಂದು ಮುಗಿದ ನಂತರ ಇನ್ನೊಂದು, ಒಂದು ಮುಗಿದ ನಂತರ ಇನ್ನೊಂದು. ಅವರಿಗೆ ಕಾಗ್ನೇಟಿವ್ ಕರೆನ್ಸಿ ಡಿಸ್ಚಾರ್ಜ್ ಆಗ್ತಾ ಇರಲ್ಲ, ಅದು ಹಾಗೆ ಉಳ್ಕೊಂಡಿರುತ್ತೆ. ಇನ್ನೊಂದು ಡಿಸಿಷನ್ ಮೇಕಿಂಗ್ ಅಂತ ಅನ್ಬೋದು. ಏನಂದರೆ ಸುಮ್ಮನೆ ನಾವು ಯಾವುದೇ ಒಂದು ಡಿಸೈಡ್ ಮಾಡೋದಕ್ಕೆ ಬಹಳಷ್ಟು ಒಂದು ತೊಂದರೆಗಳನ್ನ ಅನುಭವಿಸು. ಉದಾಹರಣೆಗೆ ಹೇಳಬೇಕು ಅಂದರೆ, ನನ್ನ ಹತ್ರ ಒಂದಷ್ಟು ಬಟ್ಟೆಗಳಿದೆ. ಇವತ್ತು ಯಾವ ಬಟ್ಟೆ ನಾನು ಯಾವ ಸೀರೆ ಉಡಬೇಕು ಅನ್ನೋದ್ರ ಬಗ್ಗೆನೇ ನಾನು ಬಹಳಷ್ಟು ಆಲೋಚನೆ ಮಾಡಿದಾಗ ನನ್ನ ಕಾಗ್ನೇಟಿವ್ ಕರೆನ್ಸಿ ಲಾಸ್ ಆಗುತ್ತೆ. ನನಗೆ ಫರ್ಮಾಗಿ ಗೊತ್ತಿರಬೇಕು, ಇದನ್ನು ನಾನು ಬಳಸ್ತೀನಿ ಇವತ್ತು ಅಂತ. ಅಂದರೆ ಒಂದು ಆ್ಯಂಬಿಗ್ಯೂಟಿ ಅಂತ ನಾವೇನಂತೀವಿ, ಇದು ಮಾಡ್ಲಾ ಅದು ಮಾಡ್ಲಾ, ಈ ಸೀರೆ ಉಡ್ಲಾ ಅಥವಾ ಈ ಸೀರೆ ಉಡ್ಲಾ, ಇದು ಯಾವ್ದು ಚೆನ್ನಾಗಿರುತ್ತೆ, ಇದು ಈ ಥರ ಆಲೋಚನೆ ಮಾಡಿದಾಗಲೂ ನಮ್ಮ ಕಾಗ್ನೇಟಿವ್ ಕರೆನ್ಸಿ ಹಾಗೆ ಡ್ರೈನ್ ಔಟ್ ಆಗುತ್ತೆ. ಅಥವಾ ಮನೇಲಿ ನಾವು ನೋಡ್ಬೋದು, ಇವತ್ತು ಏನು ಅಡುಗೆ ಮಾಡಬೇಕು, ಈ ಸಾರು ಮಾಡಲಾ ಅಥವಾ ಅದು ಮಾಡಲಾ, ಈ ತರಕಾರಿ ಬಳಸಲಾ, ಅಥವಾ ಬ್ರೇಕ್ಫಾಸ್ಟ್ಗೆ ಏನು ಮಾಡೋದು, ಈ ಥರ ಒಂದು ಆ್ಯಂಬಿಗ್ಯೂಟಿ, ಸರಿಯಾಗಿ ಡಿಸಿಷನ್ ಮಾಡ್ತಾ ಇರೋದಿಲ್ಲ. ಬರೀ ಇದನ್ನು ಯೋಚನೆ ಮಾಡಿ ಮಾಡಿನೇ ಅವ್ರಿಗೆ ಬ್ರೈನ್ ಫಾಗ್, ಬ್ರೈನ್ ಫಾಗ್ ಅಂದರೆ ಮಂಕು ಥರ ಅವ್ರಿಗೆ ಬುದ್ಧಿ ಓಡ್ತಾ ಇರೋದಿಲ್ಲ. ಇದು ಕಾಗ್ನೇಟಿವ್ ಕರೆನ್ಸಿ ಡಿಸ್ಚಾರ್ಜ್ ಆಗಿರೋ ಅಂಥದ್ದು. ಅದು ಅಡುಗೆ ಆಗಿರ್ಬೋದು, ನಾವು ತಗೊಳ್ಳೋ ಬಟ್ಟೆ ಆಗಿರ್ಬೋದು, ಅಥವಾ ಅಂಗಡಿಗೆ ಹೋದಾಗ ಬಹಳಷ್ಟು ಸಂದರ್ಭದಲ್ಲಿ ನಾವು ನೋಡ್ಬೋದು, ಬೇಕಾದಷ್ಟು ಇರುತ್ತೆ ಅಂಗಡೀಲಿ ಬಟ್ಟೆಗಳು. ಈಗ ಸೀರೆ ಅಂತಲೇ ಅನ್ಬೋದು, ಇಡೀ ದಿನ ಆದರೂ ಯಾವ್ದು ಸೆಲೆಕ್ಟ್ ಮಾಡಬೇಕು ಅಂತ ಆ ಸೀರೆ ಪರ್ಚೇಸ್ ಮಾಡಿ ಹೋಗಿರೋ ಅಂತ ಹೆಂಗಸರಿಗೆ ಗೊತ್ತೇ ಆಗೋದಿಲ್ಲ. ಆದರೆ ಕಾಗ್ನೇಟಿವ್ ಕರೆನ್ಸಿ ಬಗ್ಗೆ ಗೊತ್ತಿರುವಂತಹ ಬುದ್ಧಿವಂತರು ಏನು ಮಾಡ್ತಾರೆ ಅಂದರೆ, ಅವ್ರಿಗೆ ಗೊತ್ತಿರುತ್ತೆ ತನಗೆ ಏನು ಬೇಕು, ತನಗೆ ಯಾವ ಕಲರ್ ಬೇಕು, ಯಾವ ಡಿಸೈನ್ ಬೇಕು, ಯಾವ ಥರ ಮೆಟೀರಿಯಲ್ ಬೇಕು, ಯಾವುದಿರಬೇಕು, ನನಗೆ ಯಾವ್ದು ಸೂಟ್ ಆಗುತ್ತೆ ಅಂತ ಗೊತ್ತಿರುತ್ತೆ. ವಿತಿನ್ ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲಿ ಅವ್ರಿಗೆ ಏನು ಬೇಕೋ ಅದನ್ನು ಅವ್ರು ಪರ್ಚೇಸ್ ಮಾಡ್ತಾರೆ. ಅವರ ಕಾಗ್ನೇಟಿವ್ ಕರೆನ್ಸಿ ಹಾಗೆ ಇರುತ್ತೆ. ಆದರೆ ಇದು ಡಿಸಿಷನ್ ಮಾಡೋಕ್ಕೆ ಗೊತ್ತಿ ತನಗೇನು ಬೇಕು ಅಂತಲೇ ಗೊತ್ತಿಲ್ಲ, ತನ್ನ ಬಡ್ಜೆಟ್ ಎಷ್ಟು ಅಂತಲೇ ಗೊತ್ತಿಲ್ಲ, ತನಗೇನು ಬೇಕು ಅಂತಲೇ ಗೊತ್ತಿಲ್ಲ. ಆ ಥರದ ಸಂದರ್ಭದಲ್ಲಿ ಏನಾಗುತ್ತೆ, ಈ ಕಾಗ್ನೇಟಿವ್ ಕರೆನ್ಸಿ ಡಿಸ್ಚಾರ್ಜ್ ಆಗ್ತಾ ಬರುತ್ತೆ. ಡಿಸಿಷನ್ ಮೇಕಿಂಗಲ್ಲೂ ಅಷ್ಟೇ, ಅದು ನಮಗೆ ಗೊತ್ತಿರಬೇಕು, ನಿಖರತೆ ಇರಬೇಕು. ಯಾವುದೇ ಆದರೂ ನಿಖರತೆ ಇದ್ದಾಗ ನಮ್ಮ ಕಾಗ್ನೇಟಿವ್ ಕರೆನ್ಸಿನ ನಾವು ಸರಿಯಾದ ರೀತಿಯಲ್ಲಿ ಅದನ್ನು ಬಳಕೆ ಮಾಡ್ಬೋದು. ಇನ್ನೊಂದು, ಕೆಲವೊಂದು ವಿಚಾರಗಳು ಏನು ಮಾಡ್ತೀವಿ ಅಂತಂದರೆ ನಾವು ಅರ್ಧಂಬರ್ಧ ಮಾಡಿ ಬಿಟ್ಬಿಟ್ಟಿರ್ತೀವಿ, ಅದು ನಮ್ಮನ್ನ ಕಾಡ್ತಾ ಇರುತ್ತೆ. ಇಲ್ಲ, ನಾನು ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಿಲ್ಲ, ಓ ಬ್ಯಾಂಕ್ಗೆ ಅದೇನೋ ಕಟ್ಟಬೇಕಾಗಿತ್ತು ಕಟ್ಟಿಲ್ಲ. ಇದನ್ನು ನಾವು ಕಂಪ್ಲೀಟ್ ಮಾಡದಿದ್ದಂಥ ಸಂದರ್ಭದಲ್ಲಿ ಪ್ರತಿದಿನ ಅದು ಮಾಡೋವರೆಗೂ ಆ ಲೂಪಲ್ಲಿ ನಾವಿರ್ತೀವಿ. ಆ ಆ ಲೂಪನ್ನು ಒಂದು ವ್ಯೂಹದಲ್ಲಿರ್ತೀವಿ, ಅದರಿಂದ ಈಚೆ ಬರಲ್ಲ. ಹಾಗಾಗಿ ಯಾವುದೇ ಒಂದು ವಿಚಾರ ಇದೆ ಅಂದರೂ ಪ್ರೊಕ್ರಾಸ್ಟಿನೇಷನ್, ಆಲಸ್ಯ ಮಾಡದೆ, ಅಯ್ಯೋ ಇಲ್ಲ ಮಾಡೋಣ ಬಿಡು ಅನ್ನದೆ ಯಾವಾಗ ನಾವು ಆ ಕೆಲಸವನ್ನು ನಿಗದಿತ ಸಮಯದಲ್ಲಿ ಮಾಡ್ತೀವಿ, ಆಗ ನಮ್ಮ ಕಾಗ್ನಿಟಿವ್ ಕರೆನ್ಸಿ ತುಂಬಾ ಚೆನ್ನಾಗಿರುತ್ತೆ, ಅದ್ಭುತವಾಗಿ ನಮ್ಮ ಮೆದುಳು ಕೆಲಸ ಮಾಡ್ತಾ ಇರುತ್ತೆ. ಇದರ ಜೊತೆಯಲ್ಲಿ ಇನ್ಫಾರ್ಮೇಷನ್ ಓವರ್ಲೋಡ್ ಅಂತ ಅನ್ಬೋದು. ಅಂದರೆ ಈ ಮೊದಲೆಲ್ಲ ಏನಾಗ್ತಾ ಇತ್ತು, ಜನ ಅದ್ಭುತವಾಗಿ ಸಾಧನೆನ ಮಾಡ್ತಾಯಿದ್ರು, ಇನ್ಫಾರ್ಮೇಷನ್ನು ತುಂಬ ಕಮ್ಮಿ ಇತ್ತು. ಅದರಲ್ಲಿ ಡೆಪ್ತಲ್ಲಿ ಈಗ ಉದಾಹರಣೆಗೆ ಹೇಳಬೇಕು ಅಂದರೆ ಮಕ್ಕಳಿಗೆ ಪುಸ್ತಕಗಳ ಒಂದು ಅವೈಲಬಿಲಿಟಿ ಏನಿದೆ ಅದು ಕಮ್ಮಿ ಇತ್ತು. ಅದನ್ನು ಡೆಪ್ತಲ್ಲಿ ಓದ್ತಾಯಿದ್ರು, ಆಳವಾಗಿ ಅಧ್ಯಯನ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿ ಇದನ್ನು ತಿಳ್ಕೊತಾ ಇದ್ರು ಕಾನ್ಸೆಪ್ಟ್ಸ್ಗಳನ್ನ. ಮತ್ತು ಅವರ ವಿದ್ಯಾಭ್ಯಾಸದಲ್ಲಿ ಬಹಳ ಚೆನ್ನಾಗಿ ಉನ್ನತ ಶ್ರೇಣಿಯಲ್ಲಿ ಅವರು ತೇರ್ಗಡೆ ಆಗ್ತಿದ್ರು. ಆದರೆ ಹಿಂದೆ ಏನಾಗ್ತಿದೆ, ನಿಮಗೆ ಬೇಕಾದಷ್ಟು ಸೀರೀಸ್ಗಳಿರುತ್ತೆ. ಒಂದು ಸೆಕೆಂಡ್ ಪಿ ಯು ವಿದ್ಯಾರ್ಥಿ ಅಂದರೆ ಅವನು ಪುಸ್ತಕ ತೆಗೆಯಬೇಕಾದ್ರೆ ಯಾರೋ ಹೇಳ್ತಾರೆ, ನೋಡಿ ಈ ಸೀರೀಸ್ ತಗೊಳಪ್ಪ ತುಂಬ ಚೆನ್ನಾಗಿದೆ ಅಂತಾರೆ. ಇನ್ನೊಬ್ರು ಅಂತಾರೆ, ನೋಡಿ ಇದನ್ನು ನೀನು ಓದು ತುಂಬ ಚೆನ್ನಾಗಿ. ಇನ್ಫಾರ್ಮೇಷನ್ ಓವರ್ಲೋಡ್ ಆದಾಗ ಮೆದುಳು ಆ ಎಲ್ಲ ಇನ್ಫಾರ್ಮೇಷನನ್ನು ತೆಗೆದುಕೊಳ್ಳುವ ಶಕ್ತಿಯನ್ನು ಕಳ್ಕೊಂಡಿರುತ್ತೆ. ಹಾಗಾಗಿ ಇನ್ಫಾರ್ಮೇಷನ್ ಓವರ್ಲೋಡ್ ಆದಾಗ ಅದು ಸೂಪರ್ಫಿಷಿಯಲ್ ಆಗೇ ಇರುತ್ತೆ ಹೊರತು ಅದನ್ನು ಸಂಪೂರ್ಣವಾಗಿ ಆ ಒಬ್ಬ ವ್ಯಕ್ತಿ ವಿದ್ಯಾರ್ಥಿ ಅಧ್ಯಯನ ಮಾಡೋಕ್ಕಾಗದೇ ಇರೋದ್ರಿಂದ ಅಲ್ಲಿ ಅವನ ಕಾಗ್ನೇಟಿವ್ ಕರೆನ್ಸಿನ ಲಾಸ್ ಆಗೋದನ್ನ ನಾವು ನೋಡ್ಬೋದು. ಇದರ ಜೊತೆ ಎಮೋಷ್ನಲ್ ಕೆಲವೊಂದು ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ ಅಂದರೆ ಅನ್ನೆಸೆಸರಿ ಒಂದು ಜಗಳ ಆಡೋದು, ಇರಿಟೇಟ್ ಆಗೋದು, ಚಡಪಡಿಕೆ, ಆತಂಕ, ಭಯ, ಇಂಥ ಸಂದರ್ಭದಲ್ಲೂ ನಮ್ಮ ಮೆದುಳಿನಲ್ಲಿರುವ ಕರೆನ್ಸಿ ಏನಿದೆ ಸಂಪೂರ್ಣವಾಗಿ ಅದು ಖಾಲಿ ಆಗೋದ್ರಿಂದ ನಮ್ಮಲ್ಲಿ ನೆಕ್ಸ್ಟ್ ನಮಗೆ ಬ್ರೈನ್ ಫಾಗ್, ಒಂದು ಮಂಕು ಕವಿದಾಗದಾಗೆ ಆಲಸ್ಯ, ಕೆಲಸ ಮಾಡೋಕ್ಕಾಗದೇ ಇರೋ ಅಂಥದ್ದು, ಇದನ್ನೆಲ್ಲ ನಾವು ನೋಡ್ತೀವಿ. ಹಾಗಾಗಿ ಇದನ್ನು ಸಹ ಆದಷ್ಟು ಅದಕ್ಕೆ ನಾವು ಯಾವುದೇ ವ್ಯಕ್ತಿಯ ಜೊತೆ ನಾವು ಅಬ್ಸರ್ವ್ ಮಾಡಿರ್ಬೋದು, ನಾವು ಯಾರ ಜೊತೆನಾದ್ರು ಜಗಳ ಮಾಡಿದಾಗ ಅಥವಾ ಒಂದು ಕೆಟ್ಟದಾಗಿ ಬಿಹೇವ್ ಮಾಡಿ ಏನೋ ಒಂದು ಕ್ಲ್ಯಾಶ್ ಆದಾಗ ನಮ್ಮ ಮನಸ್ಸು ತಿಳಿಯಾಗಿರೋದಿಲ್ಲ. ಆಮೇಲೆ ನಾವು ಏನೇ ಕೆಲಸ ಮಾಡಿದ್ರೂ ಅದು ಸರಿಯಾಗಿ ಆಗೋದಿಲ್ಲ. ಇಡೀ ದಿನ ಬೆಳಗ್ಗೆ ಮನೇಲಿ ಏನಾದರೂ ಜಗಳ ಮಾಡ್ಕೊಂಡು ಯಾರು ವ್ಯಕ್ತಿ ಹೊರಗಡೆ ಹೋದರೆ ಇಡೀ ದಿನ ಅವನು ಅದೇ ಮನಸ್ಥಿತಿಯಲ್ಲಿ ಇರ್ತಾನೆ. ಏಕೆಂದರೆ ಆ ಜಗಳದಲ್ಲೇ ಅವನ ಕಾಗ್ನೇಟಿವ್ ಕರೆನ್ಸಿ ಸಂಪೂರ್ಣವಾಗಿ ನಷ್ಟ ಆಗಿರೋದ್ರಿಂದ ಮುಂದಿನ ಕೆಲಸ ಮಾಡೋದಕ್ಕೆ ಅವನ ಮೆದುಳು ಸರಿಯಾಗಿ ವರ್ಕ್ ಮಾಡೋದಿಲ್ಲ. ಹಾಗಾಗಿ ಅಂತಹ ಸಂದರ್ಭದಲ್ಲೂ ಅದನ್ನು ನಾವು ಅರಿತುಕೊಂಡು ಆದಷ್ಟು ಈ ಥರದ ಎಮೋಷ್ನಲ್ ರಿಲೇಟೆಡ್ ಏನು ಇರುತ್ತೆ ತೊಂದರೆಗಳು ಅದನ್ನು ಕಡಿಮೆ ಮಾಡ್ಕೊಳ್ತಾ ಬರಬೇಕು. ನಂತರ ನಮ್ಮ ಕಾಗ್ನೇಟಿವ್ ಕರೆನ್ಸಿ ಚೆನ್ನಾಗಿರಬೇಕು ಅಂತಂದರೆ ನಮ್ಮ ವಾತಾವರಣ ಚೆನ್ನಾಗಿರಬೇಕು. ಅತಿಯಾದ ಸೌಂಡು, ಈಗ ಏನೋ ಕೆಲಸ ಮಾಡ್ತಾ ಇರ್ತೀವಿ, ತುಂಬ ಸೌಂಡ್ ಬರ್ತಾ ಇರುತ್ತೆ ಯಾವುದೋ, ಅವಾಗ ನಮ್ಮ ಕಾಗ್ನೇಟಿವ್ ಕರೆನ್ಸಿ ಡ್ರೈನ್ ಆಗುತ್ತೆ. ಅದೇ ರೀತಿ ತುಂಬ ಡಿಸ್ಟರ್ಬೆನ್ಸಸ್ಸು, ಅದು ವಾತಾವರಣ ಆಗಿರ್ಬೋದು, ಶಬ್ದ ಆಗಿರ್ಬೋದು, ನಾವು ಕೂತಿರುವ ಸ್ಥಳದಲ್ಲಿ ವೆಂಟಿಲೇಷನ್ ಇಲ್ಲದೆ ಇರುವಂತಹ ಸಂದರ್ಭ ಆಗಿರ್ಬೋದು, ಅಥವಾ ನಾವು ನಮಗೆ ಒಂದು ಡಿಹೈಡ್ರೇಷನ್ ಆಗಿರೋ ಅಂಥದ್ದು, ನಮ್ಮ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಇರೋ ಅಂಥದ್ದು, ಅಥವಾ ಸರಿಯಾಗಿ ಊಟ ಮಾಡದೇ ಇರೋ ಅಂಥ ಸಂದರ್ಭ ಆಗಿರ್ಬೋದು, ಅಥವಾ ಒಳ್ಳೆ ಗಾಳಿ, ನಮಗೆ ಪರಿಶುದ್ಧವಾದ ಗಾಳಿ ಸಿಗದೇ ಇರೋ ಅಂಥದ್ದು, ಅತಿಯಾದ ನಾಯ್ಸ್ ಇರ್ಬೋದು, ಯಾವುದೋ ಹಾಡು ಆಗ್ಬೋದು ಅಥವಾ ಯಾವುದೋ ಒಂದು ಮಿಷಿನಿನ ಒಂದು ಶಬ್ದ ಆಗಿರ್ಬೋದು. ಇಂಥ ಸಂದರ್ಭದಲ್ಲೂ ನಮಗೆ ತುಂಬ ಟಯರ್ಡ್ ಅಂತ ನಾವು ಫೀಲ್ ಮಾಡ್ಕೊತೀವಿ. ಕಾರಣ ಕಾಗ್ನೇಟಿವ್ ಕರೆನ್ಸಿ ಸಂಪೂರ್ಣವಾಗಿ ನಾಶ ಆಗಿರುತ್ತೆ. ಸೊ ಇಲ್ಲಿ ಈ ಎಲ್ಲ ಸಂದರ್ಭದಲ್ಲೂ ನಾವು ಕಾಗ್ನೇಟಿವ್ ಕರೆನ್ಸಿನ ಸರಿಯಾದ ರೀತಿಯಲ್ಲಿ ನಾವು ಬಳಕೆ ಮಾಡ್ಕೋಬೇಕು, ಅದನ್ನು ನಾವು ಉಳಿಸ್ಕೋಬೇಕು ಅಂತ ನಾವು ನೋಡೋದಾದರೆ, ನಮಗೆ ಬ್ರೈನ್ ಫಾಗ್ ಆಗಬಾರ್ದು ಅಂತ ನಾವು ನೋಡೋದಾದರೆ ಕೆಲವೊಂದು ಅಭ್ಯಾಸಗಳನ್ನು ನಾವು ಮಾಡಬೇಕಾಗುತ್ತೆ. ಮೊದಲನೇದಾಗಿ ಫಿಸಿಕಲ್ ಆ್ಯಕ್ಟಿವಿಟಿ. ಫಿಸಿಕಲ್ ಆ್ಯಕ್ಟಿವಿಟಿ ಅದು ಬೆಳಗಿನ ಹೊತ್ತು ಯೋಗ ಮಾಡೋದೇ ಆಗಲಿ, ವಾಕ್ ಮಾಡೋದು, ಯಾವುದೋ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ನಾವು ಇಟ್ಕೊಂಡಾಗ ನಮ್ಮ ಕಾಗ್ನೇಟಿವ್ ಕರೆನ್ಸಿ ತುಂಬ ಚೆನ್ನಾಗಿರುತ್ತೆ. ನ್ಯೂಟ್ರಿಷನ್, ನಾವು ಒಳ್ಳೆಯ ಆಹಾರ, ಸಮತೋಲನದ ಆಹಾರ, ಅದರಲ್ಲಿ ಪ್ರೋಟೀನ್, ಕಾರ್ಬೋಹೈಡ್ರೇಟ್, ಒಳ್ಳೆಯ ಕೊಬ್ಬು, ಲವಣ, ಖನಿಜ, ವಿಟಮಿನ್ಗಳು, omega three fatty acid rich ಇಂಥದ್ದೆಲ್ಲ ಇದ್ದಾಗ, ನಮ್ಮ ನ್ಯೂಟ್ರಿಷನ್ ಚೆನ್ನಾಗಿದ್ದಾಗ ನಮ್ಮ ಮೆದುಳು ಒಂದು ಆರೋಗ್ಯಕರವಾಗಿರುತ್ತೆ, ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದರ ಜೊತೆಯಲ್ಲಿ ಹೈಡ್ರೇಷನ್, ನೀರನ್ನು ಚೆನ್ನಾಗಿ ಕುಡಿಬೇಕು. ಕಾರಣ ನಮ್ಮ ದೇಹದಲ್ಲಿರುವ ಸೆವೆಂಟಿ ಪರ್ಸೆಂಟು ನೀರೇ ಇರೋದ್ರಿಂದ, ದ್ರವನೇ ಇರೋದ್ರಿಂದ ನೀರಿನ ಅಂಶ ನಮ್ಮ ಜೀವಕೋಶಗಳ ಕೆಲಸಕ್ಕೆ ತುಂಬ ಅವಶ್ಯಕತೆ ಆಗಿರೋದ್ರಿಂದ ನಾವು ಹೈಡ್ರೇಟೆಡ್ ಆಗಿರಬೇಕು. ದಿನಕ್ಕೆ ಎರಡರಿಂದ ಮೂರು ಲೀಟರಷ್ಟು ನೀರನ್ನ ಕುಡಿದಾಗ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ನಮಗೆ ಆ ಒಂದು ನಮ್ಮ ಕಾಗ್ನೇಟಿವ್ ಕರೆನ್ಸಿಯನ್ನು ನಾವು ಸರಿಯಾದ ರೀತಿಯಲ್ಲಿ ನಾವು ಅದನ್ನು ಕಾಪಾಡ್ಕೊಳ್ಬಹುದು. ಇದರ ಜೊತೆಯಲ್ಲಿ ನಿದ್ರೆ, ಒಳ್ಳೆಯ ನಿದ್ರೆಯನ್ನು ನಾವು ಮಾಡಬೇಕಾಗುತ್ತೆ. ಸಿಕ್ಸ್ ಅವರ್ಸ್ ಸ್ಲೀಪ್ ಇದ್ದಾಗ ಏನಾಗುತ್ತೆ, ಅದು ನಮ್ಮ ಮೆದುಳಿನಲ್ಲಿ ಏನೇನೋ ಒಂದು ನಮ್ಮ ಒಂದು ಹಾರ್ಮೋನ್ಸ್ಗಳಿರುತ್ತೆ, ಅದರಲ್ಲಿ ಸೆರೋಟೋನಿನ್, ಡೋಪಮೈನ್, ಆಕ್ಸಿಟಾಸಿನ್ ಇವುಗಳು ಏನು ಅದರಲ್ಲಿ ಏರುಪೇರಾಗಿರುತ್ತೆ, ಅದು ನಿದ್ರೆ ಮಾಡಿದಾಗ ಅದೆಲ್ಲ ಸಮಸ್ಥಿತಿಗೆ ಬರುತ್ತೆ. ಮೆಲಟನಿನ್ ಚೆನ್ನಾಗಿ ಸೆಕ್ರೇಷನ್ ಆಗುತ್ತೆ. ಮೆಲಟನಿನ್ ಚೆನ್ನಾಗಿ ಸೆಕ್ರೇಷನ್ ಆದಾಗ ನಾವು ಆರೋಗ್ಯವಂತರಾಗಿ ಇರ್ತೀವಿ. ಹಾಗಾಗಿ ನಿದ್ರೆ, ನಮ್ಮ ಆಹಾರ, ಒಳ್ಳೆಯ ನ್ಯೂಟ್ರಿಟಿವ್ ಫುಡ್ ಆಗಿರಬಹುದು, ಅದರ ಜೊತೆ ಫಿಸಿಕಲ್ ಆ್ಯಕ್ಟಿವಿಟಿ ಆಗಿರಬಹುದು, ಇದರ ಜೊತೆ ಕೆಲವೊಂದು ಮೆಡಿಟೇಷನ್ ಅಂದರೆ ಧ್ಯಾನ ಮಾಡಿದಾಗಲೂ ಸಹ ನಮ್ಮ ಕಾಗ್ನೇಟಿವ್ ಕರೆನ್ಸಿಯನ್ನು ನಾವು ಉತ್ತಮವಾಗಿ ನಾವು ಅದನ್ನು ಕಾಪಾಡ್ಕೊಳ್ತಾ ಬರ್ಬೋದು. ಏಕೆ ಅಂತಂದರೆ ಅಲ್ಲಿ ಸೈಲೆನ್ಸ್ ಇರುತ್ತೆ, ಸೈಲೆನ್ಸ್ ಇದ್ದಾಗ ಇಂಟ್ರಾಸ್ಪೆಕ್ಷನ್ ಇರುತ್ತೆ, ಇದೆಲ್ಲ ಇದ್ದಾಗ ದೇಹದಲ್ಲಿ ಹಲವಾರು ರೀತಿಯ ರಿಪೇರ್ಗಳು ನಡೀತಾ ಬರುತ್ತೆ. ಇದರ ಜೊತೆಗೆ ಡೀಪ್ ಬ್ರೀದಿಂಗ್, ಒಳ್ಳೆಯ ಉಸಿರಾಟ, ಅದನ್ನು ಪ್ರಾಣಾಯಾಮ ಅಂತ ಕರಿತೀವಿ. ಆ ಉಸಿರಾಟನ ಸರಿಯಾದ ಮಾಡಿದಾಗ ನಮ್ಮ ಮೆದುಳಿಗೆ ಆಕ್ಸಿಜನ್ ಸಪ್ಲೈ ತುಂಬ ಚೆನ್ನಾಗಾಗುತ್ತೆ. ಡೀಪ್ ಬ್ರೀತ್ ಮಾಡಿದಾಗ ಹೆಚ್ಚಿನ ಆಕ್ಸಿಜನ್ನ ನಾವು ತಗಂತೀವಿ.
ದೇಹದ ಒಳಗಡೆ ತಗೊಂಡಾಗ ಮೆದುಳಿಗೆ ಬೇಕಾಗುವಷ್ಟು ಆಕ್ಸಿಜನ್ ದೊರಕೋದ್ರಿಂದ ಏನಾಗುತ್ತೆ, ಡೀಪ್ ಬ್ರೀತಿಂಗ್ ಮಾಡಿದಾಗಲೂ ಸಹ ನಮ್ಮ ಕಾಗ್ನಿಟಿವ್ ಕರೆನ್ಸಿಯನ್ನು ನಾವು ಹೆಚ್ಚು ಅದನ್ನು ಕಾಪಾಡ್ಕೊಳ್ಬೋದು. ಇದರ ಜೊತೆಗೆ ನೇಚರ್ ವಾಕ್ ಅಂತಾರೆ. ನೇಚರ್ ವಾಕ್ ಅಂದಾಗ ಪರಿಸರದಲ್ಲಿ ನಾವು ಪ್ರಕೃತಿಯ ಜೊತೆ ಸೇರಿದಾಗ ಬೇಕಾದಷ್ಟು ಅನುಕೂಲಗಳು ನಮಗಾಗುತ್ತೆ. ಅಲ್ಲಿ ಶುಮ್ಯಾನಿಕ್ ಫ್ರೀಕ್ವೆನ್ಸಿ ಅಂತೀವಿ. ಅಂದರೆ ನಾವು ನಡ್ಕೊಂಡು ಹೋದಾಗ ಆ ಒಂದು ನಮ್ಮಲ್ಲಿ ಇರುವಂಥ ಪಾಸಿಟಿವ್ ಅಯಾನ್ಸ್ಗಳು ಏನಿರುತ್ತೆ ಅದನ್ನು ನ್ಯೂಟ್ರಲೈಸ್ ಮಾಡುವಂತಹ ಶಕ್ತಿ ಭೂಮಿಗಿರೋದ್ರಿಂದ ನಮ್ಮ ದೇಹದಲ್ಲಿ ಬಿಡುಗಡೆಯಾಗುವ ಹಲವಾರು ಟಾಕ್ಸಿನ್ಗಳು, ವಿಷಗಳು, ಅದನ್ನು ನಾವು ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಷೀಸ್ ಅಂತೀವಿ. ಅದನ್ನು ನ್ಯೂಟ್ರಲೈಸ್ ಮಾಡಿ ನಮ್ಮಲ್ಲಿರುವ ವಿಷಗಳನ್ನು ನಿರ್ವಿಷಯುಕ್ತ ಮಾಡುವಂತಹ ಶಕ್ತಿ ಪ್ರಕೃತಿಯಲ್ಲಿದೆ. ಗಾಳಿ ಆಗಿರ್ಬೋದು, ನೀರಾಗಿರ್ಬೋದು, ಭೂಮಿ ಆಗಿರ್ಬೋದು, ಈ ಒಂದು ಪ್ರಕೃತಿಯಲ್ಲಿರುವ ಎಲ್ಲ ಈ ಶಕ್ತಿಗಳನ್ನು ನಾವು ಏನಂತೀವಿ, ಇದಕ್ಕೆ ನಮ್ಮ ಇದರಿಂದ ನಮ್ಮ ದೇಹಕ್ಕೆ ಹಲವಾರು ರೀತಿಯ ಡಿಟಾಕ್ಸಿಫಿಕೇಷನ್ ಮಾಡುವಂತಹ ಶಕ್ತಿ ಹೊಂದಿರೋದ್ರಿಂದ ನೇಚರ್ ವಾಕ್ ಆಗ್ಬೋದು, ಫಿಸಿಕಲ್ ಆ್ಯಕ್ಟಿವಿಟಿ, ಒಳ್ಳೆಯ ನಿದ್ರೆ, ಒಳ್ಳೆಯ ಆಹಾರ, ಇದರ ಜೊತೆಗೆ ಅನ್ನೆಸೆಸರಿಯಾಗಿ ಸ್ಕ್ರಾಲ್ ಮಾಡುವುದನ್ನು ಆದಷ್ಟು ನಾವು ಕಡಿಮೆ ಮಾಡಬೇಕು. ಯಾವುದೇ ಕಂಟೆಂಟು ಅದರಿಂದ ನನಗೆ ಅನುಕೂಲವಿದ್ದರೆ ಮಾತ್ರ ನಾನು ಅದನ್ನು ಬಳಕೆ ಮಾಡಬೇಕು. ಅದರಿಂದ ಒಂದೋ ಎಂಟರ್ಟೈನ್ಮೆಂಟ್ ಆಗಿರಬೇಕು, ಇಲ್ಲ ಜ್ಞಾನಾರ್ಜನೆ ಆಗಿರಬೇಕು. ಇಂಥ ಸಂದರ್ಭದಲ್ಲಿ ಮಾತ್ರ ಅಂಥ ಕಂಟೆಂಟನ್ನು ನಾನು ನೋಡೋದ್ರಿಂದ ನನ್ನ ಮೆದುಳಿನಲ್ಲಿರುವ ಕರೆನ್ಸಿಯನ್ನು ನಾನು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡ್ಕೋಬೋದು, ಅದು ಡ್ರೈನ್ ಔಟ್ ಆಗದೇ ಇದ್ದಾಗೆ ಕಾಪಾಡ್ಕೋಬಹುದು. ಹಾಗಾಗಿ ಬರೀ ಬ್ಯಾಂಕ್ರಾಫ್ಟ್ ಅನ್ನೋದು ಫಿಸಿಕಲ್ ಹೊರಗಡೆ ಇರುವಂತಹ ಒಂದು ಹಣಕ್ಕೆ ಮಾತ್ರ ಅಲ್ಲ, ನಮ್ಮ ಮೆದುಳು ಸಹ ಕಾಗ್ನೇಟಿವ್ ಬ್ಯಾಂಕ್ರಾಫ್ಟ್ ಆದರೆ ಮನುಷ್ಯ ಅವನು ಏನು ಕೆಲಸ ಮಾಡೋಕ್ಕೆ ಅವನಿಗಾಗೋದಿಲ್ಲ. ಅವನಲ್ಲಿ ಆಲಸ್ಯ ಇರುತ್ತೆ, ಚಡಪಡಿಕೆ ಇರುತ್ತೆ, ಏನು ಕೆಲಸ ಮಾಡದೇ ಇದ್ದ ಒಂದು ನಿಷ್ಪ್ರಯೋಜಕ ಅಂತ ನಾವು ಏನು ಹೇಳ್ತೀವಿ ಅದು ಆ ಥರ ಸ್ಥಿತಿಯನ್ನು ಅವನು ಹೊಂದೋದ್ರಿಂದ ವಿದ್ಯಾರ್ಥಿಗಳು ಇದರ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟು ಅವರ ಕಾಗ್ನೇಟಿವ್ ಕರೆನ್ಸಿಯನ್ನು ಅವರ ಅಕಾಡೆಮಿಕ್ಸ್ಗೆ, ಅವರ ವಿದ್ಯಾಭ್ಯಾಸದ ಕಡೆ ಗಮನ ಹರಿಸೋದಕ್ಕೆ ಬಳಕೆ ಮಾಡ್ಕೊಳ್ಳೋದ್ರಿಂದ ಮುಂದಿನ ದಿನದಲ್ಲಿ ಉತ್ತಮವಾದ ಸಾಧನೆಯನ್ನು ಅವರು ಅವರ ಕ್ಷೇತ್ರದಲ್ಲಿ ಮಾಡಬಹುದು. ನಮಸ್ಕಾರ.